ಮಲಿಗೋಡ ಊರ ಚಂದ ಸಾವ್ಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ. ಮಲಿಗ್ವಾಡ ಊರ ಚಂದ ಸಾವ್ಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ. ನೋಡಿಯವ್ವ, ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದು ಕರೆ ಹೇಳ್ತೀನಿ, ಕರ್ನಾಟಕದಾಗ ಧಾರವಾಡ ಜಿಲ್ಲಾ ಬಾಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ. ನೋಡಿಯವ್ವ, ಈ ಜಿಲ್ಲಾಕ ಮಳಿ ಬೆಳಿ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮ್ಯಾಲ ಕಾಳಿ ನಿಟ್ಟು ಪಡಸಾಲ್ಯಾಗ ಬತ್ತದ ಕಣಜ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ಯವ್ವ. ನೋಡ್ತಾಯಿ, ಮಾಣಿಂಗ್ಪುರ್, ಜಮಖಂಡಿ, ಬಾಗಲಕೋಟ್, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗದ್ರಿ ಯಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರಿ, ಧಾರವಾಡ ಸುದ್ದಿ ತೆಗದ್ರ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕತ್ತೆ ಅಂತೇಳಿ ಸಣ್ಣಗ ಮೇಲಕ ಹಾಕಾಕ್ ಶುರು ಮಾಡ್ತಾರ ಯವ್ವ. ನೋಡಿ ಯವ್ವ, ಇನ್ನು ಮುಂದೆ ವಿಷಯಕ್ಕೆ ಬರೋಣ ತಾಯಿ. ನೀನು ಮುತ್ತೈದ ಮಗಳಾಗಿ ಈ ಊರಿಗೆ ಬಂದು 16 ಮಕ್ಕಳು ಹಡದ ಅಂಡ್ಯಾಳ್ ಚೆಲ್ದಂಗ ಮಂಡ್ಯಾಳ್ಕೊಂದು, ಮುಗಿದ್ಕೊಂದು, ಮನ್ಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಲೋಕೂರು, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡೊಂಬ್ರಿಕೊಪ್ಪ ಎಲ್ಲ ಊರಿಗೊಂದೊಂದು ಮಗಳು ಕೊಟ್ಟ ಮಣಿ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿ ಹಿಂಡ ನೋಡ್ದಂಗ ಆಕತ್ಯವ್ವ. ದಿನಾ ಚಿಟ್ಟ ಜ್ವಾಳದ ರೊಟ್ಟಿ ಸಾಲುದಿಲ್ಲ ನನ್ನ ತಾಯವ್ವ. ಮಲಿಗೋಡ ಊರ ಚಂದ ಸಾವ್ಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ. ಮಲಿಗ್ವಾಡ ಊರ ಚಂದ ಸಾವ್ಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಇಳದೇವ್ರಿ ಊರ ಮುಂದ, ಬಂದ ಇಳದೇವ್ರಿ ಊರ ಮುಂದ. ಕಲಘಟಗಿ ತಾಲೂಕಿನ್ಯಾಗು ನಿಮ್ಮ ಕಳಬಳಿ ಬಾಳ ಐತೆವ್ವ. ಊರಿಗೆ ದೊಡ್ಡ ಮಣತಾನ, ಕಳ್ಳಾಗಿನ ಕತ್ರಿ ಅಂತ, ಸಕ್ರ್ಯಾಗಿನ ಸೂರಿ ಅಂತ ಸ್ವಸ್ತ್ಯಾರ ಕೂಡಿ ಮಣ್ಣಿ ಹೊಡೆದಾಡಿ ಬಡದಾಡಿ ಕಟ್ ಹರಿದ ಕಬ್ಬಿನ ಹೊರಿ ಹಂಗ ಎಲ್ಲಾರು ಬ್ಯಾರೆ ಆಗಿ ಕಲ್ಲಪ್ಪ ಜನ ಕಟ್ಟಿ ಮ್ಯಾಗ ಬ್ಯಾರಿಟ್ಟಾರ್ಯವ್ವ. ತಟ್ಟಿ ಕಟ್ಟಿ ಪಾಪ ಅದ ಹತ್ಕೊಂತ ಕರ್ಕೊಂತ ತಾನ ಅಡ್ಗಿ ಮಾಡಿ ಉಣ್ಣುದು ನೋಡಿ ನನಗೂ ದುಃಖ ಬಂತ ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಕಳಬಳಿ ಬಾಳ ಐತೆವ್ವ. ಜಿಲ್ಲಾಕ ದೊಡ್ಡ ಮಣತಾನ, ದ್ರಾಕ್ಷಿ ತ್ವಾಟ, ದಾಳಂಬ್ರಿ ಗಿಡ, ದಾದ್ ನಹಿ ಪಿರಾದ್ ನಹಿ ಅಂತ ಮನ್ಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ್ ಮುಂದ ಮುದೋಳ್ ನಾಯಿ ಸಾಕ್ಯಾರಣ ತಾಯವ್ವ. ಮೊನ್ನೆ ಮನಿಗೆ ಹೋಗಬಾರ್ದು, ಹೋಗಿ ನಾಯಿ ಕೈಯ ಸಿಕ್ ನಾ ಪಜೂತಿಯಾಗಿ ಹುಟ್ಟುದೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಳ ಹಿಡಿದು ಕಿತ್ತು ಓಡಿ ಬಂದೇನೋ ನನ್ನ ತಾಯವ್ವ. ಮಲಿಗೋಡ ಊರ ಚಂದ ಸಾವ್ಕಾರ ಮನಿ ಚಂದ ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ.
ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ. ಮಲಿಗ್ವಾಡ ಊರ ಚಂದ ಸಾವುಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ. ಬೆಳಗಾವ್ ಜಿಲ್ಲಾದಾಗು ನಿಮ್ಮ ಮಂದಿ ಬಾಳ ತೆವ್ವ, ಮುತ್ತು ಪೋಣಿಸಿದಂಗ ಮಣಿ ತುಂಬ ಮಕ್ಕಳು, ಪಟಕದ ಪಾವಣ್ಯಾರು, ಶರ್ತಿನ ಯಾತು, ಟ್ಯಾಂಪು, ಟ್ಯಾಕ್ಟರು, ಕಬ್ಬು, ಭತ್ತ, ಬಾಳಿ, ಬಸ್ ಸ್ಟ್ಯಾಂಡ್ ನಿಂತು ಯಾಕೆ ಯವ್ವ ಈಗ ಬಂದ್ರಿ? ಯವ್ವ ಯಾವನ್ ಬಾಗವಾಡಿ ಗಾಡಿಗೆ ಬಂದ್ರಿ, ಏನ್ ಖಾನಾಪುರ ಗಾಡಿಗೆ ಬಂದ್ರು, ಯಾಷ್ಟಿಗೆ ಬಂದ್ರಿ, ಏನ್ ಟ್ಯಾಂಪುಗೆ ಬಂದ್ರು? ಆರಾಮದಿರಿ ಅವು ಎಲ್ಲಾರು? ಅವು ಕಡೆವು ಬಸರಾಗಿರ್ಲಂತಲ ಹಡದ್ಲು, ಭತ್ತ ತುಳ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡೆವು ಏನ್ ಹಡದ್ಲು, ಹೆಣ್ಣು ಹಡದ್ಲು, ಆರಾಮ್ ಹಡದ್ಲು, ಏನು ಸಿಜುರಿ ಮಾಡಿ ತೆಗದ್ರು, ಮತ್ತೆ ಹೆಣ್ಣು ಹಡ್ದು ನನಗ ಕೊಡ್ಬೇಕು ನೋಡಿ, ಯಾರಿಗಾರ ಕೊಟ್ಗಿಟ್ರಿ ಕೆಟ್ಟ ಆದಿತ್ತು ಅಂತ ಹೇಳಿ ಭಾಳ ಚಂದ ಮಾತಾಡ್ತಾರ ನನ್ನ ತಾಯವ್ವ. ಮಲಿಗೋಡ ಊರ ಚಂದ ಸಾವುಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ. ಮಲಿಗ್ವಾಡ ಊರ ಚಂದ ಸಾವುಕಾರ ಮಣಿ ಚಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ, ಹೆಳವ ಬಂದೇವ್ರಿ ಬಾಗಿಲ ಮುಂದ. ಹೆಂಡರ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ. ಆದಿಪೂರ್ವದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರಿ ಯವ್ವ, 360 ವರ್ಷದ ಹಿಂದ ಅಲ್ಲಿ ಬರಗಾಲ ಬಿದ್ದ ಈ ಊರಿಗೆ ನೀವು ಬಂದವ್ರಿ ಯವ್ವ. ನಿಮ್ಮ ಮನೆದೇವ್ರು ಗುಡ್ಡದೆಲ್ಲವ್ವ ಮೈಲಾರ ಲಿಂಗಪ್ಪ ಯವ್ವ. ಈ ಮನೆಯಾಗ ನೋಡಿ ಯವ್ವ, ಹಿರೇ ತಲಿ ಅಂದ್ರೆ ದೊಡ್ಡ ಬಸಪ್ಪ ನೊಟ್ಲೆ ಸನಬಸಪ್ಪ, ಸನಬಸಪ್ಪ ನೊಟ್ಲೆ ಚನ್ನಬಸಪ್ಪ, ಚನ್ನಬಸಪ್ಪ ನೊಟ್ಟಿಲೆ ಕರಿಬಸಪ್ಪ, ಕರಿಬಸಪ್ಪ ನೊಟ್ಟಿಲೆ ಮರಿಬಸಪ್ಪ, ಮರಿಬಸಪ್ಪ ನೊಟ್ಟಿಲೆ ಇರ್ಬಸಪ್ಪ, ಇರ್ಬಸಪ್ಪ ಹೊಟ್ಟಿಲೆ ಗಿರ್ಬಸಪ್ಪ, ಗಿರ್ಬಸಪ್ಪ ನೊಟ್ಟಿಲೆ ಸೆದ್ಯಪ್ಪ ಅಂತ ಹುಟ್ಟಿ 3 ಮಂದಿ ಹೆಂಡರ್ನಾಗಿ 36 ಮಕ್ಕಳು ಹಡದು ಊರ್ ಬಿಟ್ಟು ಹೋದವ ಇನ್ನೂ ಬಂದಿಲ್ಲ ನನ್ನ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಒಟ್ಟಲವಾಗಿ ಮಣತನದಾಗ ಆನಂದ ಆಗ್ಲೇವ್ವ. ನೀ ಏನು ತುಂಬಿದ ಮನಿ ಪಡ್ಸಲ್ ಯಾಕೆ ಕುಂತವ್ರ ನೆನಪು ತೆಗೆದು ಕಣ್ಣೀರ್ ಹಾಕ್ಬಾಡಿಯವ್ವ. ಹಿಂದಿಲ್ಲ ನಾಳೆ ಮಕ್ಕಳ ನೆನಪಾಗಿ ಅವ ಬಂದ ಬರ್ತಾನ ನನ್ನ ತಾಯವ್ವ. ಮ್ಯಾಲಿನ ಓಣಿ ಸಾವುಕಾರ ಒಂದು ಕಟ್ ಕಣ್ಕಿ ಕೊಟ್ಟಾರ್ಯವ್ವ, ತೆಳಗಿನ ಓಣಿ ಸಾವುಕಾರ ಒಂದು ಬುಟ್ಟು ಹೊಟ್ಟು ಕೊಟ್ಟಾರ್ಯವ್ವ, ನಡ್ಕಿ ಓಣಿ ಸಾವುಕಾರ ಒಂದು ಹಂಡೆ ಕೊಟ್ಟಾರು, ಕಡ್ಕಿ ಓಣಿ ಸಾವುಕಾರ ಒಂದು ಗಿಂಡಿ ಕೊಟ್ಟಾರು. ನಾನು ಹೆಂಡತಿ ಚಂದ ಕಾಣುವಂಗ ನೀವೊಂದು ಚೂಡಿದಾರ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ. ನಾನು ಹೆಂಡತಿ ಭಾಳ ಚಂದ ಕಂಡ್ರೆ ನಾಳೆ ನಾ ಪಿಕ್ಚರ್ಗೆ ಕರ್ಕೊಂಡು ಹೋಗಾವ ಅದೇ ನೀವು ಹೇಳೂರು ಬಸವರಾಜಪ್ಪನ ಪಾಲಿಗೆ ಹೈನ ಮಾಡ್ಕೊಂಡು ಉಣ್ಣಂತ ಒಂದು ಎಮ್ಮೆ ಕರ ಕೊಟ್ರೆ ಭಾಳ ಪುಣ್ಯ ಹತ್ತೈತಿವ್ವ. ಹಕ್ಕಾಗಿನ ಎಮ್ಮೆ ಕರ ಬಿಚ್ಚಿ ನನ್ನ ಪಾಲಿಗೆ ಹೊಡೆದು ಕೊಟ್ಟಿ ಹಂಗಾತೇವ್ವ. ಕೊಡದಿದ್ರ ನಾ ಏನ್ ಬಿಡುದಿಲ್ಲವ್ವ. ಆಯ್ತು ಮಂಗಳಾರ ಐತಿ, ಅಂಗಳದಾಗ ಬಿದ್ದು ಗುಡುಗುಡು ಉಳ್ಳಾಡ್ತೇನ ನನ್ನ ತಾಯವ್ವ. ಮರದಾಗ ಸ್ಕಾಳ್ತನ್ ನನಗ ಕೊಟ್ಟು ಕಳ್ಸೇನಂತಂದ್ರೆ ನಾ ಏನ್ ಬಿಟ್ಟು ಮಗ ಅಲ್ಲ, ಈ ಮನ್ಯಾಗ ನಂದು ಸಾವಣಾಗ ಪಾಲೈತಿ, ಕೊಟ್ಟಿ ಹಂಗಾತೇವ್. ಕೊಡದ್ರ ನಾ ಏನ್ ಅಂಗಳದಾಗ ಬಿದ್ದು ಉಳ್ಳಾಡ್ತೇನೆ ನೋಡಿ ನನ್ನ ತಾಯವ್ವ. ಕೊಡಯವ್ವ ಜೋಗಮ್ಮಗ ನೀಡಾಕ್ ಬಂದಾಗ ಮರದಾಗ ಕಾತಂತಿ ಯವ್ವ ನನಗಾಗುದು ನೋಡ್ಯವ್ವ. ಸವಾನಾಗ ನಂದು ಈ ಮನ್ಯಾಗ ಪಾಲ್ ಐತಿ, ಈ ಮನ್ಯಾಗ ನಾನು ಗಂಡ ಮಗ ಹುಟ್ಟಿದ್ರೆ ನನಗೆ ಪಾಲ್ ಕೊಡ್ತಿರ್ಕಿಲ್ಲ ಸವಾನಾಗ ನೀನು. ಹಕ್ಕಾಗಿ ನಿಮ್ಮಕರ ಬೀಚ್ ಹೊಡಿ, ಒಂದು ಅಪ್ಪನ ಅಂಗಿ ಕೊಡು, ಒಂದು ದೊಡ್ಡ ಹಂಡೆ ಕೊಡು ನನಗೆ, ನಾವು ಹೋಗ್ಕಾರ ಜೀವನ ಮಾಡ್ತೇವೆ ಯವ್ವ. ಹೆಂಡ್ರ ಮಕ್ಕಳು ಕರ್ಕೊಂಡು ಕಾರ ಊರಿಗೆ ಬಂದಿದ್ದೆ ನೀ ಕೊಡ್ತಿದ್ದಿ ಅಂತೇಳಿ ಅಂಗಳದಾಗ ಹುಡುಗರು ಮರದಾಗ ಹಾಕಿ ಮಣ್ಣು ಕೇಳಿದಂಗ ತನಗೆ ಜೋಳ ಕೊಡಕ್ ಬಂದಾಳ ನಮ್ಮ ಅವ್ವ. ನನಗೆ ಆಗುದಿಲ್ಲವ. ಸಾಮಾನ್ಯಾಗ ನನಗ ಕಟ್ಟಿ ಮ್ಯಾಗ ಇನ್ನೊಂದು ಜೋಳ ಚೀಲ ಬೀಚ್ಕಾರ ಹೊರಸ್ ಕಳ್ಸ್ಯವ. ಅದನ್ನ ಆಟ ಹಚ್ಚಿದಿನ ಹಾಕಿ ನೇಮಿಕರ ಬೀಚ್ ಹೊಡಿ, ಅದು ಗಬ್ಬಾಗೈತೆ ಅಂದ್ರು ಆತು ಯವ್ವ, ಹಂಗ ಇದು ಐತೆ ಅಂದ್ರು ಹಂಗಾತ. ಬೀಚ್ ಹೊಡ್ರಿ ನಡಿಲೆ ಕಲ್ಯ, ಎಮ್ಮಿ ಹಿಡ್ಕೊರ್ಲೆ ಹೋಗೋಣ. ಅವ್ವ ಹಂಡೆ ಕೊಡ್ತಾಳು, ಹೋಗೋಣ ನಡಿಲೆ. ಅವನ ಹೆಸರು ಹೇಳ್ಕೊಂತ ಎಲ್ಲಾರು ಹೊರಗೆ ಊರಿಗೆ ಹೋಗೋಣ. ಯವ್ವ ಇಲ್ಲ ಬೇಡ ಕೊಡಿಯವ್ವ ನಿನಗ, ಯಾಕಂದ್ರೆ ನಾವು ನಿನ್ನ ಮಕ್ಳು ಇದ್ದಂಗ. ಏನ್ ಚಂದ ಕುಂತಿ ಯವ್ವ ನಡು ಪಡಸಾಲ್ಯಾಗ, ಇಂದಿಗೆ ವರ್ಷ ತಾಪ ತೀರ್ಕೊಂಡ ಇಬ್ರು ಪಾರ್ವತಿ ಪರಮೇಶ್ವರ್ ಕುಂತಂಗ ಹಾಕಿತ್ತ ನನ್ನ ತಾಯವ್ವ. ನೀ ಕೊಡು ತನಕ ನಾ ಬಿಡುದಿಲ್ಲ, ನೀ ಏನು ಕೊಡುದಿಲ್ಲ ಅನ್ನ ಬೇಡ ಯವ್ವ, ನನಗೆ ಏನಾರ ಮಾಡಿ ಕೊಟ್ಟು ಕಳಸ ನನ್ನ ತಾಯವ್ವ. ಬಾ ಯವ್ವ ತಗೊಂಡ್ ಬಾ ಮರ, ತಗೊಂಡ್ ಬಾ ಯವ್ವ. ಹಾಕ್ಯವ್ವ ಇದು. ಇದು ತುಗರ್ಲೆ ತುಗರ್ಲೆ ಹಿಡ್ಲೆ ಪದ್ರ ಹಿಡ್ಲೆ ಪದ್ರ ಹಾಸ್ರಲೆ. ಅವ್ವ ಜೋಳ ಹಾಕ್ತಾಳವು ತುಗರ್ರಿ, ಒಂದ್ ನಾಲ್ಕೈದು ಮರ ಜೋಳ ಹಾಕ್ತಾಳು, ಹಾಕಿಸ್ಕೊಂಡ್ ನಡ್ರಿಲೆ ಹೋಗೋಣ ನಡ್ಲೆ ಕಲ್ಯ, ಎಮ್ಮಿ ಹಿಡ್ಕೊರ್ಲೆ ಅದನ್ನ ಮಲ್ಯ ಹೋಗು ನಡ್ರಿ ನಡ್ರಿ. ಯವ್ವ ನೀ 16 ಮಕ್ಕಳು ಹಡ್ದಿದ್ದಕ್ಕೂ ಈ ಮನ್ಯಾಗ ಕೀರ್ತಿ ಬೆಳೆಸಿದ್ಯವ್ವ. ಮಣಿ ತುಂಬ ಮಕ್ಕಳು ಏನು ಹೇಳವ್ವ, ಏನು ಚಂದ ನಿನ್ನ ಮನಿ ಸಿಂಗಾರ ಸೆಡಗರ ಭಾಳ ಚಂದ ಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮಣ್ತನದಾಗ ಭಾಳ ಆನಂದ ಆಗ್ಲಿ ಯವ್ವ. ಗುಡ್ಡದ ಎಲ್ಲವ್ವ ಮೈಲಾರ ಲಿಂಗ ನಿಮಗೆ ಆಶೀರ್ವಾದ ಮಾಡ್ಲಿ. ನಾ ಇನ್ನು ಹೋಗಿ ಬರ್ತೀನಿ, ನಾನು ಚಂದಾಗಿ ನಕ್ಕೊಂತ ಕಳಿಸ್ಕೊಡೆವ್ವ, ಮುಂದಿನ ವರ್ಷ ಬಾ ಅಂತೇಳಿ ನನಗೆ ಆಶೀರ್ವಾದ ಮಾಡು ನನ್ನ ತಾಯವ್ವ. ಹೊಲೆ ಹೊಲೆ ನಡ್ರಿಲೆ ಹೊಡ್ಕೊಂಡು ನಡ್ರಿಲೆ, ಹೊಲೆ ಹೊಡಿಲೆ ಎಮ್ಮೆ ಹೊಡಿಲೆ ಹೊಲೆ ಹೊಲೆ ನಡಿ ನಡಿ ನಡಿ.